ಅಭಿಷೇಕ್ ಅವರಿಗೆ ಸಂಬಂಧಪಟ್ಟಂತೆ ಯಾವುದೇ ಫೋಟೋ ಅಥವಾ ವಿಡಿಯೋಗಳು ವೈರಲ್ ಆಗಿಲ್ಲ ಅಂದರೆ ಆಗಬಾರ್ದು, ಆಗಬೇಕು ಅಂತಲ್ಲ, ಬಟ್ ಆಗಿಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. niriksha ಅವಳ ಪರವಾಗಿರುವಂತಹ ಕೆಲವರು ಹೇಳುವ ಪ್ರಕಾರ ಇದರಲ್ಲಿ ನಮ್ಮ ಮನೆಯವರ ಅಥವಾ nirikshaಳ ವಿಡಿಯೋಗಳು, ಫೋಟೋಗಳು ವೈರಲ್ ಆಗಿರುವಂಥದ್ದು, ಸುಸೈಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು ನಾವು, ಬಟ್ ಇಲ್ಲಿ ಮಾಡ್ಕೊಂಡಿರುವಂಥದ್ದು ಆ್ಯಕ್ಚುಲಿ ಅಭಿಷೇಕ್. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನೇ ಒಬ್ಬ ಕಿಂಗ್ ಪಿನ್ ಆಗಿರ್ತಾನೆ, ಹಾಗಾಗಿ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, nirikshaಳ ತಪ್ಪಿಲ್ಲ ಅಂತೇಳಿ. ಈ ವಿಚಾರವನ್ನು ನೋಡೋದಾದರೆ, ಅಂದರೆ ಅಭಿಷೇಕ್ ಫೋಟೋ ಅಥವಾ ವಿಡಿಯೋ ವೈರಲ್ ಆಗಿಲ್ಲ ಅಂತ ಹೇಳಿದ್ರೆ ಆತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದಂಥ ಸನ್ನಿವೇಶ ಬಂತು ಅಂತ?
ಅದೇ ಇದೇ ಪ್ರಶ್ನೆ ನಮ್ಮದು ಕೂಡ ಇದ್ದಿದ್ದು. ಈಗ ಅವ್ರು ಹೇಳುದು ಅದೊಂಥರ ಹಾಸ್ಯಾಸ್ಪದ. ಯಾಕಂತ ಹೇಳಿದರೆ ನಮ್ಮ ವಿಡಿಯೋ ಲೀಕ್ ಆಗಿರೋದು, ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು, ಅವನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಇದು ಸಿಲ್ಲಿ ವಿಷಯ. ಅದು ಸುಮ್ಮನೆ ಅದು ಡೈವರ್ಟ್ ಮಾಡಿದೆ, ಅದರಲ್ಲಿ ಏನು ತಿರುಳಿಲ್ಲ. ನಾನು ಹೇಳುದು, ಈಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿ ಅಷ್ಟು ಸುಲಭಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ, ಆಯ್ತಾ? ಯಾರೇ ಆಗಿರಲಿ, ಅವನು ತೀರಾ ಅವನಿಂದ ಸಾಧ್ಯನೇ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಆತ್ಮಹತ್ಯೆ ನಿರ್ಧಾರಕ್ಕೆ ಬರ್ತಾನೆ ಹೊರತು ಅದೇನು ಸಣ್ಣ ವಿಷಯ ಅಲ್ಲ ಆತ್ಮಹತ್ಯೆ ಅಂತ ಹೇಳುವ.
ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಅಲ್ಲಿ ಕೂಡ
ರಿಪೋರ್ಟ್ ಅಲ್ಲಿ ಅವನು ಬರ್ದಿದ್ದಾನೆ, ನನಗೆ ಬದುಕಲಿಕ್ಕೆ ಆಸೆ ಉಂಟು ಅಂತ ಬರ್ದಿದ್ದಾನೆ. ನನಗೆ ಬದುಕಬೇಕಂತ ಆಸೆ ಇದೆ, ಆದ್ರೆ ನನಗೆ ಇವರು ಬದುಕಲಿಕ್ಕೆ ಬಿಡುದಿಲ್ಲ, ಅದಕ್ಕೆ ನಾನು ಸಾಯ್ತಾ ಇದ್ದೇನೆ ಅಂತ ಅವನು ಹೇಳಿದ್ದಾನೆ. ಮತ್ತೆ ನೋಡಿ, ಈಗ ನಮಗೆ ಮೈನ್ ಸೆಟ್ ಬ್ಯಾಕ್ ಆಗಿದ್ದೇನು ಅಂತ ಹೇಳಿದ್ರೆ ಅದೇ ಈ ತನಿಖೆಯಲ್ಲಿ ಇನ್ವೆಸ್ಟಿಗೇಷನ್ಗೆ ಹೋಗುವಾಗ ಸೆಟ್ ಬ್ಯಾಕ್ ಏನು ಅಂತ ಹೇಳಿದ್ರೆ, ಇವನು ಮತ್ತೆ ಇವನ ವಿಡಿಯೋ, ಪರ್ಸನಲ್ ವಿಡಿಯೋ ನಮಗೆ ಸಿಗ್ಲಿಲ್ಲ ಇಷ್ಟವರೆಗೆ. ಅಲ್ಲಿ ಈಗ ಪೊಲೀಸ್ ಇಲಾಖೆ ಸಡನ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಅವ್ರದ್ದು ಮೊಬೈಲನ್ನು ಇಮಿಡಿಯೇಟ್ ನಾವು ಸೀಸ್ ಮಾಡಿದ್ದೇವೆ. ಸೀಸ್ ಮಾಡಿ ನಾವು ಅವರ ಮೊಬೈಲಿಂದ ಡೇಟಾ ರಿಟ್ರೀವಲ್ಲಿ ಕಳಿಸಿದ್ದೇವೆ, ಅದರಲ್ಲಿ ನಮ್ಗೆ ಯಾವುದು ಮಾಹಿತಿಗಳು ಸಿಗಲಿಲ್ಲ ಇದಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದರು. ನಾನು ಹೇಳೋದು, ಇದು ಇಷ್ಟು ದೊಡ್ಡ ಕೇಸ್ ಆಗಿರುವಾಗ, ಇಷ್ಟು ದೊಡ್ಡ ಪ್ರಕರಣ ಆಗಿರುವಾಗ ಅವರಿಬ್ಬರ ಎರಡು ಮೊಬೈಲ್ ಇಟ್ಕೊಂಡು ನಾವು ಅದನ್ನು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡ್ತೇವೆ ಅಂತ ಹೇಳಿದ್ರೆ ಇದು ಸಾಧ್ಯ ಉಂಟಾ? ಈಗ ದೊಡ್ಡ ದೊಡ್ಡ ಡೀಲ್ ಮಾಡುವವರು ಅವ್ರ ಮೊಬೈಲಲ್ಲಿ ಎಲ್ಲ ಡೇಟಾ ಇಟ್ಕೊಂಡು ಸುತ್ತಾಡ್ತಾ ಇರೋದಿಲ್ಲ. ಅವರು ಅಷ್ಟು ಬುದ್ಧಿವಂತರಿರ್ತಾರೆ, ಅವ್ರು ಯಾವ್ದಾವ್ದು ಬೇರೆ ಕಡೆ ಇಟ್ಕೊಂಡಿರ್ತಾರೆ, ಮೊಬೈಲ್ ಯಾವ್ದೋ ಇಟ್ಕೊಂಡು ಸುತ್ತಾಡ್ತಾರೆ. ಮತ್ತೆ ಪೆನ್ ಡ್ರೈವ್ ಇಟ್ಕೊಳ್ಬೋದು, ಗೂಗಲ್ ಡ್ರೈವ್ ಇದೆ, ಆನ್ಲೈನ್ ಅಲ್ಲಿ ಇಟ್ಕೊಳ್ಬೋದು, ಎಲ್ಲಿ ಬೇಕಿದ್ರೆ ಇಡ್ಬೋದು, ಬೇಕಾದಷ್ಟು ವ್ಯವಸ್ಥೆಗಳುಂಟು.
ಬಳಸ್ತಾರೆ,
ಇಬ್ಬರ ಮೊಬೈಲ್ ಸೀಸ್ ಮಾಡಿ ಅದರಲ್ಲಿ ಡೇಟಾ ಸಿಗ್ಲಿಲ್ಲ ಅಂತ ಹೇಳಿ ಈ ಕೇಸನ್ನೇನು ಮುಚ್ಚೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮುಚ್ಚೆ ಹಾಕಿದ್ರೆ ಅದು ಭಾರಿ ದೊಡ್ಡ ತಪ್ಪು ಸಂದೇಶ ಸಮಾಜಕ್ಕೆ ಕೊಡ್ತಾ ಇರುವಂಥದ್ದು, ಅದು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಆಗಿರುವಂಥದ್ದು ಅವರಿಬ್ಬರದ್ದು ಮೊಬೈಲನ್ನು ರಿಟ್ರೀವ್ ಮಾಡಿದ್ದಾರೆ, ಅದರಲ್ಲಿ ಇವನು ಹೇಳಿರುವಂಥ ಒಂದು ಪಾಯಿಂಟ್ಗೆ ವಿಡಿಯೋ ಪೂರಕವಾದಂಥ ವಿಡಿಯೋ ಸಿಕ್ಕಿದೆ, ಅದರ ಆಧಾರದಲ್ಲಿ ಅವಳನ್ನು ಅರೆಸ್ಟ್ ಮಾಡಿದ್ದಾರೆ. ಈಗ ಅದೇ ಥರ ನಾನು ಹೇಳುದು, ಖಾಲಿ ಎರಡು ಮೊಬೈಲ್ ಸೀಸ್ ಮಾಡಿದ್ರೆ ಸಾಕಾಗುದಿಲ್ಲ, ಇದನ್ನು 2 ವರ್ಷದ ಹಿಂದಿನಿಂದ ಹೋಗಿ ತನಿಖೆಗಳು ಬೇರೆ ಬೇರೆ ರೀತಿಯಲ್ಲಿ ತನಿಖೆ ಆಗಬೇಕು. ಇದು ಅಷ್ಟು ಸುಲಭದಲ್ಲಿ ಒಡೆಯುವಂಥ ಅಥವಾ ಇದು ಮಾಡುವಂಥ ಜಾಲ ಇದಲ್ಲ ನನ್ಗನ್ಸುದು. ಯಾಕಂತ ಹೇಳಿದ್ರೆ ತುಂಬಾ ಎಕ್ಸ್ಪರ್ಟ್ ಆಗಿದ್ರೆ, ಮತ್ತೆ ನೀವು ಆಗ ಮಾತಾಡ್ತಾ ಇನ್ನೊಂದು ಹೇಳಿದ್ರಿ, honeytrap ಇದು ಹೌದಾ ಅಲ್ವಾ? ನಾನು ಹೇಳುದು ಇದು honeytrap ಹೌದಾ ಅಲ್ವಾ ಅಂತ ಹೇಳುವ ಆ ರೀತಿಯಲ್ಲಿ ಚರ್ಚೆ ಹೋಗುದೇ ಸರಿಯಲ್ಲ ಅಂತ.
ನಮಗೆ ಇದು ಹನಿ ಟ್ರ್ಯಾಪು ಇನ್ನೊಂದು ಏನೋ ಗೊತ್ತಿಲ್ಲ.
ಹ್ಮ್
ಒಬ್ಬನಿಗೆ ದುಡ್ಡಿಗೋಸ್ಕರ ಪೀಡಿಸಿ ಒಬ್ಬ ಆತ್ಮಹತ್ಯೆ ಮಾಡುವಲ್ಲರಿಗೆ ತಗೊಂಬರೋದು ಅಂತ ಹೇಳಿದ್ರೆ ಅದು ಅಪರಾಧ ಅಲ್ವಾ?
ಹ್ಮ್ ಹ್ಮ್
ನಮಗೆ ಅದು ಆಗಲಿ, honeytrap ಹೌದಾ ಅಲ್ವಾ ಅಂತ ಪ್ರೂವ್ ಮಾಡ್ಲಿಕ್ಕೆ ನಮಗೆ ಇಲ್ವೇ ಇಲ್ಲ. ಯಾವುದು ತಂಡ ಕೂಡ honeytrap ಹೆಸರು ಇಟ್ಕೊಳ್ಳೋದು ಆ ಟೈಟಲೇ ಬೇಡ. ನಾನು ಹೇಳೋದು ಟೈಟಲ್ ಯಾಕೆ ಬೇಕು ನಮಗೆ?
ಹ್ಮ್ ಹ್ಮ್
ಅನ್ಯಾಯ ಆಗಿದೆಯಾ, ಅಲ್ಲಿ ಅಪರಾಧ ಆಗಿದೆಯಾ, ಅದನ್ನು ನಾವು ಹಿಡಿಯುವಂಥ ಕೆಲಸ ಆಗಬೇಕು. ಅದು honeytrap ಇನ್ನೊಂದು ಏನೋ ಟೈಟಲ್ ಕೊಟ್ಕೊಳ್ಳಿ, ಇನ್ನು ಮುಂದೆ ಅದಕ್ಕೆ ಬೇರೆ ಹೊಸ ಟೈಟಲ್ ಬರ್ಬೋದು.
ಹ್ಮ್
ನಮಗೆ we are not interested on ಅದರದ್ದು honeytrap, ಆ ಟೈಟಲ್ ಬಗ್ಗೆ ನಮಗೆ ಇಂಟ್ರೆಸ್ಟೇ ಇಲ್ಲ. ನಾನು ಹೇಳೋದು ಇಲ್ಲಿ ಇವನಿಗೆ ಅನ್ಯಾಯ ಆಗಿದೆ ಅಂತ ಇವನು ಹೇಳ್ತಾ ಇದ್ದಾನೆ, ಅವನು ಮತ್ತೆ ಅವನು ಆರೋಪ ಮಾಡಿರುವಂಥ ಅಷ್ಟೂ ವಿಷಯಗಳಿಗೆ ನಮಗೆ ತೃಪ್ತಿಕರವಾದಂತಹ ಉತ್ತರ ಸಿಕ್ತು ಅಂತ ಹೇಳಿದರೆ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಅಥವಾ ಇಲ್ದಿದ್ರೆ ನಾವು ಎವಿಡೆನ್ಸ್ ಸಿಗಲಿಲ್ಲ ಅಂತ ಹೇಳಿ ಒಪ್ಕೊಳ್ಬೋದು ಹೊರತು ತಪ್ಪಾಗಲಿಲ್ಲ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಓಕೆ. ಹ್ಮ್ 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 ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಯಾವ ಥರ ಇತ್ತು ಅಂದರೆ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ?
ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ನಾನು ಅನಲೈಸ್ ಮಾಡಲಿಲ್ಲ, ನಾನು ಅದನ್ನು ಕೇಳಲಿಕ್ಕೂ ಹೋಗಲಿಲ್ಲ ಇಷ್ಟವರೆಗೆ.
ಹ್ಮ್ ಹ್ಮ್ ಹ್ಮ್
ಅದರ ಬಗ್ಗೆ ಏನಾದರೂ ಮಾಹಿತಿಗಳು ಸಿಕ್ಕಿದರೆ ಮುಂದಿನ ದಿನಗಳಲ್ಲಿ ಕೊಡುವ ಪ್ರಯತ್ನ ಮಾಡ್ತೇನೆ ನಾನು ಅದನ್ನು.
ಹ್ಮ್ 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 ಓಕೆ ಓಕೆ. ಫೈನಲ್ ಆಗಿ ರಮಿತಾ ಮೇಡಮ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ಒಪಿನಿಯನ್.
ಯುವ ಜನತೆಗೆ ಇವತ್ತು ಅಭಿಷೇಕ್ ಅವರದ್ದು ಆತ್ಮಹತ್ಯೆ ಆಯಿತು ನಮ್ಮ ಕಣ್ಣೆದುರಿಗೆ. ಆದರೆ ಇನ್ನು ಯುವ ಜನತೆ ಇದರ ಬಗ್ಗೆ ಎಚ್ಚರ ವಹಿಸ್ಕೊಳ್ಬೇಕು ಅಂತ ನಾನು ಆವಾಗಲೇ ಹೇಳಿದೆ. ನೀವು ಪ್ರೀತಿ ಪ್ರೇಮ ಎಲ್ಲ ಮಾಡ್ತೀರಿ ಹೌದು, ಆದರೆ ಅದನ್ನು ವಿಡಿಯೋಗಳನ್ನು ಮಾಡುವಷ್ಟು ಮುಂದುವರಿಯುವುದು ಬೇಡ. ಯಾಕೆ ಹೇಳಿದ್ರೆ ನಮ್ಮನ್ನು ನಂಬಿದಂಥ ಒಂದು ಕುಟುಂಬ ಇದೆ ಹಿಂದೆ, ಆ ಕುಟುಂಬ ತಲೆ ತಗ್ಗಿಸುವ ರೀತಿಯಲ್ಲಿ ಆಯ್ತು. ಇವತ್ತು niriksha ಅವರ ಫೋಟೋಗಳನ್ನು ಹೊರಗಡೆ ನಾವು ನೋಡ್ಬೋದು, ಅಥವಾ ಅವರ ಜೊತೆ ಇದ್ದಂಥ ರಾಕೇಶ್ ಅವರ ವಿಡಿಯೋಗಳು ನೋಡ್ಬೋದು, ಅಥವಾ ಬೇರೆ ಹುಡುಗಿಯರದ್ದು ನೋಡಿರ್ಬೋದು. ಇವೆಲ್ಲ ಅವರ ಫ್ಯಾಮಿಲಿಗೆ ಮುಜುಗರ ಅಂತ. ಇವತ್ತು ಮಕ್ಕಳು ಅವರ ಮಕ್ಕಳಾಟಿಕೆಯಲ್ಲಿ ಏನೋ ನೀವು ಮಾಡ್ತಿದ್ದೀರಿ. ಯಾಕೆ ಹೇಳಿದ್ರೆ ಯುವ ಜನತೆ ಅದೊಂದು ಜೋಶ್ ಅಥವಾ ಶೋಕಿ ತರ ಜೀವನವನ್ನು ಕೊಂಡೋಗ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಇಡೀ ಆನ್ಸರೇಬಲ್ ನಮ್ಮ ಇವತ್ತು ಕುಟುಂಬ ಆಗಿದೆ. ಹಾಗಾಗಿ ಸಾಮಾಜಿಕ ಜಾಲತಾಣಗಳನ್ನು ಬಳಸುವವರು ಕೂಡ ಇಂತಹ ಫೋಟೋಸ್ಗಳು ವಿಡಿಯೋಗಳು ಬಂದಾಗ ಅದನ್ನು ಬಿಡುವಂಥ ಕೆಲಸಗಳನ್ನು ಕೂಡ ಮಾಡಬೇಡಿ. ಅದೆಷ್ಟೋ ಫೇಕ್ ಅಕೌಂಟ್ಗಳನ್ನು ಮಾಡಿ ಇವತ್ತು ಫೋಟೋಗಳನ್ನು ಎಡಿಟ್ ಮಾಡಿ ಬಿಡುವಂಥದ್ದಿದೆ, ಅಥವಾ ಒಂದು ಹೆಣ್ಣಿಗೆ ಅವಮಾನ ಆಗುವ ರೀತಿಯಲ್ಲಿ ಮಾಡುವಂಥದ್ದಿದೆ. ಇದೆಲ್ಲ ಬೇಡ ಅಂತ. ನಾವು ಇವತ್ತೊಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳಿಗೆ ಹೇಗೆ ನಾವು ರೆಸ್ಪೆಕ್ಟ್ ಕೊಡ್ತೇವೆ, ಹಾಗೆ ಸಮಾಜದ ಎಲ್ಲ ಹೆಣ್ಣು ಮಕ್ಕಳಿಗೆ ಕೊಡುವ. ಅವಳು ಏನೇ ತಪ್ಪು ಮಾಡಿರಲಿ, ಇವತ್ತು niriksha ಅವರು ನಮ್ಮ ಎದುರಿಗೆ ತಪ್ಪುಗಾರ್ತಿಯಾಗಿ ಇದ್ದಾರೆ. ಅದು ಇನ್ನು ನಿಜಾಂಶಗಳು ಬರಬೇಕು. ಅಭಿಷೇಕ್ ಅವರ ಹತ್ಯೆಗೆ ಅವರು ಕಾರಣ ಆಗಿದ್ದಾರಾ ಇಲ್ಲ ಅಂತ ಹೇಳುವಂಥದ್ದು ನಿಜಾಂಶದಲ್ಲಿ ಬರಬೇಕು. ಆದ್ರೆ ಅವರ ಫೋಟೋಸ್ಗಳನ್ನು ನಾವು ಬಿಟ್ಟು ಇವತ್ತು ಏನು ಸಾಧನೆ ಮಾಡಿದ್ವಿ, ಅಥವಾ ಅವರ ವಿಡಿಯೋಗಳನ್ನು ನಾವು ಬಿಟ್ಟು ಏನು ಸಾಧನೆ ಮಾಡಿದ್ವಿ?
Correct correct.
ಒಂದು ಹೆಣ್ಣಿನ ಚಾರಿತ್ರ್ಯ ಹರಣ ಆಯಿತು. ಅಂತ ಕೆಲಸಗಳು ಬೇಡ. ಅಭಿಷೇಕ್ ಅವರ ಸಾವಿಗೆ ಖಂಡಿತವಾಗಿ ನ್ಯಾಯ ಸಿಗಬೇಕು. ಯಾಕೆ ಹೇಳಿದ್ರೆ ಅದು ಆಗಿರುವಂಥ ಸಾವು ಒಂದು ಇಡೀ ಸಮಾಜಕ್ಕೆ ಪಾಠ ಕಲಿಸಿದೆ. ಇವತ್ತು ಅವನಲ್ಲಿರುವಂಥ ಅಷ್ಟು ನೋವುಗಳನ್ನು ಅವನು ಪತ್ರದಲ್ಲಿ ಬರೆದು ಸಾಯಬೇಕು ಹೇಳಿದ್ರೆ ಅವನಿಗೆಲ್ಲೋ ನನಗೆ ನನ್ನನ್ನು ಬದುಕಿಸುವವರೇ ಯಾರು ಇಲ್ವಾ ಅಂತ ಒಂದು ಸ್ಥಿತಿಗೆ ಬಂದಿದ್ದ. ಹಾಗಾದ್ರೆ ನಂಬಿಕೆಯನ್ನೇ ಕಳ್ಕೊಂಡಿದ್ದ ಅಂತ ಸಮಾಜದಲ್ಲಿ. ನಾವಿವತ್ತು ಸಮಾಜವನ್ನು ನಂಬಬೇಕು ಅಥವಾ ಕಾನೂನು ವ್ಯವಸ್ಥೆಗಳನ್ನು ನಂಬಬೇಕು. honeytrap ಹೇಳುವಂಥ ವಿಷಯಗಳನ್ನು ನಾವು ಕೇಳಿದ್ವಿ.
honeytrap ಅಂತ ಹೇಳುವಂಥದ್ದು ಬೇಕಾದಷ್ಟು ಇವತ್ತು ನಡೀತಾ ಇದೆ. ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು ಅಥವಾ ಸಾಮಾನ್ಯ ಜನರಾಗಿರ್ಬೋದು. ಇವತ್ತು ನಮ್ಮ ಸುತ್ತಮುತ್ತಲೇ ಅದಕ್ಕೆ ಎಷ್ಟು ಜನ ಸುಸೈಡ್ ಮಾಡ್ಕೊಂಡಿರುವಂಥ ಕಥೆಗಳನ್ನು ಬಂದಾಗ ಅವರು honeytrap ಅಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ಅಂತೇಳಿ ಹೇಳ್ತಾರೆ. ಇದಕ್ಕೋಸ್ಕರ ಒಂದು ಕಾನೂನು ವ್ಯವಸ್ಥೆಗಳಾಗಬೇಕು. ಇವತ್ತು ಕಾನೂನು ಇಷ್ಟು ಬಲಿಷ್ಠವಾಗಿ ಇರುವಾಗ ಅದಕ್ಕೋಸ್ಕರ ಒಂದು ಕಾನೂನು ವ್ಯವಸ್ಥೆಗಳನ್ನು ತನ್ನಿ. honeytrap ಆಗಿದೆ ಅಂತ ಹೇಳಿದಾಗ ಅದರಲ್ಲಿ ಮುಲಾಜಿಲ್ಲದೆ ಅಂತವರನ್ನು ಅರೆಸ್ಟ್ ಮಾಡುವಂಥ ಕೆಲಸಗಳಾಗಲಿ, ಸಮಾಜಕ್ಕೆ ನ್ಯಾಯ ಸಿಗಬೇಕು ಅಂತ.
Okay okay. And finally Harshvardhan sir.
ನಾನು ಇವರು ಹೇಳಿದಾಗ ಒಂದು ಅದೇ ಸಂದೇಶ, honeytrap ಅಂತ ಹೇಳುವಂಥದ್ದು ನಾವೀಗ ನೋಡಿದ ಹಾಗೆ ಕೆಲವು ಸಮಯಗಳ ಹಿಂದೆ ಆನ್ಲೈನಲ್ಲೆಲ್ಲ ಉಪಯೋಗಿಸ್ಕೊಂಡು ಎಲ್ಲೆಲ್ಲೋ ಇರುವವರು honeytrap ಮಾಡುವಂಥ ಪರಿಸ್ಥಿತಿಗಳಿತ್ತು.
ಹ್ಞೂ ಖಂಡಿತ. ಹ್ಞೂ
ಯಾವುದೋ ಒಂದು ಊರಿನವರು, ಫಾರಿನಲ್ಲಿರುವವರು, ಬೇರೆ ರಾಜ್ಯದಲ್ಲಿರುವವರು, ನಮ್ಮ ರಾಜ್ಯದ ಹುಡುಗರಿಗೆ ಇದು ನನ್ನ ಗಮನಕ್ಕೂ ಬಂದಿದೆ. ನನ್ನ ಹತ್ರ ಒಂದಿಬ್ಬರು ನನ್ನ ಫ್ರೆಂಡ್ಸ್ ಅದ್ರ ಬಗ್ಗೆ ಹೇಳ್ಕೊಂಡಿದ್ರು ಈ ಥರ ಆಗಿದೆ ಅಂತ.
ಹ್ಞೂ
ಆ ಥರ ಆಗ್ತಿತ್ತು. ಈಗ ಇದು ಅಲ್ಲಿಂದ ಲೋಕಲ್ಗೆ ಬಂದು ಮುಟ್ಟಿದೆ ಅಂತ ಹೇಳಿದರೆ ಸ್ವಲ್ಪ ನಾವು ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದರೆ ಇದಿನ್ನು ಜಾಸ್ತಿ ಆಗೋ ಚಾನ್ಸಸ್ ಉಂಟು.
ಹ್ಞೂ
ಹಾಗಾಗಿ ನಾನು ಹೇಳೋದು, ಆ honeytrap ಎಲ್ಲಿಂದಲೋ ಮಾಡ್ತಿದ್ದ ಹನಿ ಟ್ರ್ಯಾಪ್ಗಳೀಗ ನಮ್ಮ ಕಾಲಬುಡಕ್ಕೆ ಬಂದಿದೆ. ಇದನ್ನು ಸರಿ ನಾವು ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಇದರಲ್ಲೇ ನಾವು ಅದನ್ನು ಸರಿ ಮಾಡುವ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಅನಾಹುತಗಳಾಗುವಂಥ ಚಾನ್ಸಸ್ ಉಂಟು. ಮತ್ತು ಈ ಕೇಸಿಗೆ ಸಂಬಂಧಪಟ್ಟಂತೆ ಮೊನ್ನೆ ನೋಡಿ, ಪ್ರತಿಭಟನೆಗೆ ರೆಡಿ ಆಗುವಲ್ಲಿವರೆಗೆ ಎಲ್ಲ ಸಂಘಟನೆಗಳು ತಯಾರಾಗಿತ್ತು.
ಹ್ಞೂ
ಮೊನ್ನೆ ಜಸ್ಟ್ ಪೊಲೀಸ್ ಬ್ರೀಫಿಂಗಿಗೆ ನಮ್ಮನ್ನು ಕರೆದ ನಂತರ ಅಲ್ಲಿಗೆ ಸ್ವಲ್ಪ ಈಗ ತಟಸ್ಥವಾಗಿದೆ.
ಜಸ್ಟಿಸ್ ಫಾರ್ ಅಭಿಷೇಕ್ ಅಂತ.
ಜಸ್ಟಿಸ್ ಫಾರ್ ಅಭಿಷೇಕ್ ಅಂತ ಆಲ್ರೆಡಿ ನೀವು ನೋಡಿರ್ಬೋದು, ಇಡೀ ರಾಜ್ಯವನ್ನು ತಲ್ಲಣಗೊಳಿಸುವಂಥ ಕೇಸ್ ಇದು. ಈ ಎಷ್ಟೆಲ್ಲ ಯೂಟ್ಯೂಬರ್ಸ್ ಇದ್ರು, ಎಷ್ಟೆಲ್ಲ ಸೋಷಿಯಲ್ ಮೀಡಿಯಾಗಳಿದೆಯೋ ಎಲ್ಲ ಕೂಡ ಆಕ್ಟಿವ್ ಆಗಿ ಅವರು ಅದ್ರ ಬಗ್ಗೆ ಹೇಳ್ಕೊಂಡಿದ್ರು, ಬರ್ಕೊಂಡಿದ್ರು. ಇವತ್ತವರೆಗೆ ಎಷ್ಟು ಅಂತ ಹೇಳಿದ್ರೆ ಅಭಿಷೇಕ್ನ ಮನೆಗೆ ಬಂದು ಹೋದಂಥ ಯೂಟ್ಯೂಬರ್ಗಳ ಸಂಖ್ಯೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಬಂದು ಹೋಗಿದ್ದಾರೆ. ಲೈವ್ ಗ್ರೌಂಡ್ ಲೆವೆಲ್ ರಿಪೋರ್ಟ್ ತೆಗಿತಾ ಇದ್ದಾರೆ ಅವರು. ತೇಜುಕುಮಾರ್ ಮನೆಗೆ ಹೋಗಿದ್ದಾರೆ. ಈ ಕೇಸ್ನ ಬಗ್ಗೆ ಬಹಳಷ್ಟು ಜನರನ್ನು ರೀಚ್ ಆಗ್ತಾ ಇದ್ದಾರೆ, ವಿಷಯಗಳನ್ನು ತೆಗೆಯುವ ಪ್ರಯತ್ನಗಳು ಅವರು ಒಂದ್ ಕಡೆ ಮಾಡ್ತಾ ಇದ್ದಾರೆ. ಯಾರು ಸೋಷಿಯಲ್ ಆಕ್ಟಿವಿಸ್ಟ್ ಇದ್ದಾರೆ, ಸೋಷಿಯಲ್ ಮೀಡಿಯಾದವರು, ಕೆಲವು News ಚಾನೆಲ್ಗಳು ಈಗ ಯಾವುದು ಬಹಳಷ್ಟು ಚಾನೆಲ್ಗಳು ಅವ್ರ ಮನೆಗೆ ಹೋಯ್ತು, ತೇಜುಕುಮಾರ್ ಮನೆಗೆ ಹೋಯ್ತು.
ಹ್ಞೂ
ಈ ಪ್ರಕರಣದ ಬೆನ್ನಿದ್ದು ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಅವರು. ಈಗ ಸಂಘಟನೆಗಳು ಕೂಡ ಏನು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ಮೇಲೆ ದೃಢ ವಿಶ್ವಾಸವನ್ನು ಇಟ್ಟು ಪ್ರತಿಭಟನೆಗೆ ಇಷ್ಟವರೆಗೆ ಹೋಗಲಿಲ್ಲ. ಮೊನ್ನೆ ನಾನು ನಿಜ ಹೇಳ್ತೇನೆ, ಮೊನ್ನೆ ನಮಗೆ ಬ್ರೀಫಿಂಗ್ ಕರೆಯುವ ದಿವಸ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ, ಪ್ರತಿಭಟನೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಅದರ ರೂಪುರೇಷೆಗಳನ್ನು ಮಾಡುವಂಥ ಪ್ರಯತ್ನಗಳಾಗಿದೆ. ಈಗ ತನಿಖೆ ನಡೀತಾ ಉಂಟು ಅಂತ ಹೇಳುವ ಕಾರಣಕ್ಕೆ ಅಲ್ಲಿ ಸುಮ್ಮನಿದೆ. ತನಿಖೆಯಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಅದನ್ನು ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ವಿವಿಧ ಸಂಘಟನೆಗಳು ಇದರಲ್ಲಿ ತುಂಬಾ ಇಂಟ್ರೆಸ್ಟೆಡ್ ಆಗಿದ್ದಾರೆ, ವಿವಿಧ ಸಂಘಟನೆಗಳು ಈ ವಿಷಯದಲ್ಲಿ ತುಂಬಾ ಸೀರಿಯಸ್ ಆಗಿದ್ದಾರೆ, ಅವರು ತುಂಬಾ ಗಂಭೀರವಾಗಿ ತಗೊಂಡಿದ್ದಾರೆ. ಯಾರು ತಗೊಂಡಿದಾರೋ ತಗೊಳ್ಳಿಲ್ಲೋ ನಮ್ಗೆ ಗೊತ್ತಿಲ್ಲ. ಆದರೆ ಮುಂದಿನ ದಿನಗಳ ಪ್ರತಿಭಟನೆಗೂ ಅವಕಾಶ ಮಾಡಿಕೊಟ್ಟಂತ ಆಗಬಹುದು. ಅದ್ರ ಜೊತೆಗೆ ಇನ್ನೊಂದು ಏನು ಹೇಳೋದು ಅಂತ ಹೇಳಿದ್ರೆ, ಇಂಥ ಒಂದು ಕೆಟ್ಟ ಕೆಲಸ ಮಾಡುವಂಥ ತಂಡಕ್ಕೆ ನಾವೇ ಲೈಸೆನ್ಸ್ ಕೊಟ್ಟಾಗ ಆಗ್ತದೆ ಏನೋ ಅಂತ ನನಗೆ ಒಂದು ಆತಂಕ ನನ್ನಲ್ಲಿರುವಂಥದ್ದು. ಅದಕ್ಕೆ ಇದನ್ನು ಈ ಒಂದು ತನಿಖೆಯನ್ನು ಗಂಭೀರವಾಗಿ ಇಟ್ಕೊಂಡು ಇಂಥವರ ಈ ಥರ ಕೆಲಸ ಮಾಡುವಂಥ, ನೀಚ ಕೆಲಸ ಮಾಡುವಂಥ ತಂಡಗಳದ್ದು ಹೆಡೆಮುರಿಯನ್ನು ಕಟ್ಟಬೇಕು ನಾವು.
ಅಂತ ನಾನು ಹೇಳೋದು.
ಓಕೆ, ಸೊ ಇಬ್ಬರಿಗೂ ಕೂಡ ಧನ್ಯವಾದಗಳು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ.
Thank you.
So ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಸೊ ಪ್ರಮುಖವಾಗಿ ಅಲ್ಲಿ ಅಭಿಷೇಕ್ ತನ್ನ ಡೆತ್ ನೋಟಲ್ಲೂ ಕೂಡ ಉಲ್ಲೇಖವನ್ನು ಮಾಡ್ತಾನೆ, ನನ್ನದು ಕೂಡ ಈ ಪ್ರಕರಣದಲ್ಲಿ ತಪ್ಪಿದೆ, ಸೊ ನಾನೇನು ಈ ಪ್ರಕರಣದಿಂದ ಆಕೆಯನ್ನು ಮಾತ್ರ ಗುರಿ ಮಾಡ್ತಾ ಇಲ್ಲ. ಹೌದು, ಅಭಿಷೇಕ್ ವಿಚಾರದಲ್ಲಿ ಅಭಿಷೇಕದ್ದು ಕೂಡ ತಪ್ಪಿದೆ, ಆದರೆ ಈ ಪ್ರಕರಣದಲ್ಲಿ ನಿಜಕ್ಕೂ ಕೂಡ ತಪ್ಪನ್ನು ಮಾಡಿದ್ದಾಳೆ ಅಂತ ಬೊಟ್ಟು ಮಾಡ್ತಾ ಇರುವಂತಹ niriksha ಆಕೆಗೆ ಸಂಬಂಧಪಟ್ಟಂತಹ ಬಂಧನ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಮುಂದಿನ ಕ್ರಮಗಳು ಏನಾಗುತ್ತೆ ಅನ್ನುವಂಥದ್ದು ಕುತೂಹಲ ಇರುವಂಥದ್ದು. ಆ್ಯಂಡ್ ಇಲಾಖೆಯ ಮೇಲೂ ಕೂಡ ಇರುವಂತಹ ಭರವಸೆ ಮತ್ತು ಸಮಾಜದ ಮುಂದೆ ಇಡುವಂತಹ ಒಂದು ಪ್ರಶ್ನೆಯು ಕೂಡ ಇಂತಹ ಘಟನೆಗಳು ಮತ್ತೆ ಮರುಕಳಿಸದಿರಲಿ ಅಂತ ಹೇಳಿ ಅನೇಕ ಯುವಕರು ಈ ಜಾಲಕ್ಕೆ ಬಂಧನ ಆಗುವಂತಹ ಸಾಧ್ಯತೆಗಳು ಅನೇಕ ಇದೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಗಳು ಕೂಡ ಗಟ್ಟಿಯಾಗಬೇಕು. ಅಂದರೆ ಅವರಿಗೆ ಹೇಳಿಕೊಳ್ಳಲಾಗದಂತಹ ಕೆಲವೊಂದು ವಿಚಾರಗಳನ್ನು ಇಲಾಖೆಯ ಮುಂದೆ ಪ್ರಸ್ತುತಪಡಿಸುವಂತಹ ಅವಕಾಶಕ್ಕೆ ಇಲಾಖೆಗಳು ಕೂಡ ತಯಾರಾಗಬೇಕು. ಅಂದರೆ ಸಮಾಜದಲ್ಲಿ ಆಗಬೇಕಾದಂಥ ಬೆಳವಣಿಗೆಗೆ ಪೊಲೀಸ್ ಇಲಾಖೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದನ್ನು ಮತ್ತೊಮ್ಮೆ ಬೊಟ್ಟು ಮಾಡುವಂತಹ ಪರಿಸ್ಥಿತಿ ಈ Mangaluru ಲ್ಲಿ ಬರಬಾರದು ಅನ್ನುವಂತಹ ವಿನಂತಿ ಮಾತ್ರ. ಸೊ ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.